ನಮಸ್ತೆ ಕರ್ನಾಟಕ One Point TVಗೆ ಸ್ವಾಗತ. ಕಾಂತಾರ cinema ದೇಶ ವಿದೇಶಗಳಲ್ಲಿ ಹೆಸರು ಮಾಡುವ ಮೂಲಕ ಡಿವೈನ್ ಸ್ಟಾರ್ rishabshetty ಅವರಿಗೆ ಯಶಸ್ಸನ್ನ ತಂದುಕೊಟ್ಟಿತ್ತು. ಇದೇ ಭರವಸೆಯಲ್ಲಿ rishabshetty kantara chapter 1 ಸಿನಿಮಾವನ್ನ ಕೈಗೆತ್ತಿಕೊಂಡ್ರು. ಆದರೆ ಶೂಟಿಂಗ್ ಆರಂಭವಾದಾಗಿನಿಂದಲೂ ಒಂದಲ್ಲ ಒಂದು ವಿಘ್ನ cinema ತಂಡಕ್ಕೆ ಕಾಡ್ತಾ ಇದೆ. ಇದರ ಬೆನ್ನಲ್ಲೇ ದೈವವು rishabshetty ಅವರಿಗೆ ಎಚ್ಚರಿಕೆಯ ನುಡಿಗಳನ್ನು ಕೂಡ ನೀಡಿತ್ತು. ಹೌದು, ಕಾಂತಾರ ಸಿನಿಮಾದ ಯಶಸ್ಸಿನ ಹುಮ್ಮಸ್ಸಿನಲ್ಲಿ ಡಿವೈನ್ ಸ್ಟಾರ್ kantara ಚಾಪ್ಟರ್ 1 ನಿರ್ಮಾಣಕ್ಕೆ ಮುಂದಾದರು. ಈಗಾಗಲೇ cinema ಸೆಟ್ಟೇರಿದ್ದು ಶೂಟಿಂಗ್ ಕೂಡ ನಡೀತಾ ಇದೆ. ಆದರೆ ಚಿತ್ರೀಕರಣ ಶುರುವಾದಾಗಿನಿಂದಲೂ ಚಿತ್ರತಂಡಕ್ಕೆ ಒಂದಲ್ಲ ಒಂದು ಸಮಸ್ಯೆಗಳು ಎದುರಾಗ್ತಾ ಇದೆ. ಈಗ kantara ಚಾಪ್ಟರ್ 1 ಸಿನಿಮಾದ ಇಬ್ಬರು ನಟರನ್ನ ಕಳೆದುಕೊಂಡಿದೆ. ಇಬ್ಬರು ನಟರ ಸಾವು ತಂಡಕ್ಕೆ ಆಘಾತವನ್ನ ಉಂಟು ಮಾಡಿದೆ. ಮೇ 12ರಂದು ಹಾಸ್ಯನಟ ಮತ್ತು ಕಾಮಿಡಿ ಕಿಲಾಡಿಗಳು ಸೀಸನ್ 3ರ ವಿಜೇತ rakeshpoojary ನಿಧನರಾದರು. ಇವರು kantara ಚಾಪ್ಟರ್ 1 ಸಿನಿಮಾದಲ್ಲಿ ನಟಿಸಿದ್ರು. ಚಿತ್ರದ ಶೂಟಿಂಗ್ ಮುಗಿಸಿ ಬಂದಿದ್ದ rakeshpoojary ಮರುದಿನ ಹೃದಯಾಘಾತದಿಂದ ಮರಣವನ್ನ ಹೊಂದಿದ್ರು. ಇದು ಚಿತ್ರತಂಡಕ್ಕೆ ದೊಡ್ಡ ಶಾಕ್ ಅನ್ನ ನೀಡಿದೆ. ಅಷ್ಟೇ ಅಲ್ಲದೆ ಒಂದು ವಾರದ ಹಿಂದೆಯಷ್ಟೇ ಈ ಸಿನಿಮಾದ ಶೂಟಿಂಗ್ ವೇಳೆ ದುರಂತವೂ ಕೂಡ ನಡೆದಿತ್ತು. ಕಾಂತಾರ ಸಿನಿಮಾದಲ್ಲಿ ಕೆಲಸ ಮಾಡ್ತಿದ್ದ ಕೇರಳ ಮೂಲದ ಜೂನಿಯರ್ ಆರ್ಟಿಸ್ಟ್ ಕಪಿಲ್ ಎಂಬುವವರು ಉಡುಪಿ ಜಿಲ್ಲೆಯ ಬೈಂದೂರಿನ ಕೊಲ್ಲೂರು ಬಳಿ ಶೂಟಿಂಗ್ ಮುಗಿಸಿ ಈಜಲು ತೆರಳಿದ್ದಾಗ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ. ಇನ್ನು ಕಳೆದ ವರ್ಷ kantara ಚಾಪ್ಟರ್ 1 cinema ಚಿತ್ರೀಕರಣದ ಸಂದರ್ಭದಲ್ಲಿ ಕಲಾವಿದರಿದ್ದ ಬಸ್ಸು ದುರಂತಕ್ಕೆ ಒಳಗಾಗಿತ್ತು. ಉಡುಪಿ ಬಳಿ ಬಸ್ ಪಲ್ಟಿಯಾಗಿದ್ದು ಆಘಾತದಲ್ಲಿ ಚಿತ್ರತಂಡದ ಹಲವರು ಗಾಯಗೊಂಡಿದ್ದರು. ಹಾಗೆ ಹಾಸನ ಬಳಿ ಅರಣ್ಯ ಪ್ರದೇಶದಲ್ಲಿ ಶೂಟಿಂಗ್ ನಡೆಸುತ್ತಿದ್ದ ಸಂದರ್ಭದಲ್ಲಿ ಸ್ಫೋಟಕ ವಸ್ತುಗಳ ಬಳಕೆ ಮಾಡಿರುವ ಆರೋಪವೂ ಕೂಡ ಕೇಳಿಬಂದಿತು. ಈ ಘಟನೆಗಳು ಮಾಸುವ ಮುನ್ನವೇ ಚಿತ್ರದ ಇಬ್ಬರು ಕಲಾವಿದರು ಶೂಟಿಂಗ್ ನಡುವೆಯೇ ಈ ಲೋಕವನ್ನ ತ್ಯಜಿಸಿದ್ದಾರೆ. kantara ಚಾಪ್ಟರ್ 1 ಸೆಟ್ಟೇರಿದಾಗಿನಿಂದಲೂ ಹೀಗೆ ಸಮಸ್ಯೆಗಳ ಸರಮಾಲೆಗಳೇ ಚಿತ್ರತಂಡಕ್ಕೆ ಸಿಲುಕ್ತಾ ಇದೆ. ಇದೆಲ್ಲ ಗಮನಿಸಿದ್ರೆ rishabshetty ಅವರಿಗೆ ವರಾಹಿ ಪಂಜುರ್ಲಿ ದೈವವು ಹೇಳಿದ ಮಾತುಗಳು ನಿಜವಾಗುತ್ತಿದೆಯೇನೋ ಎಂಬ ಪ್ರಶ್ನೆ ಉಂಟಾಗ್ತದೆ. cinema ತಂಡಕ್ಕೆ ಪದೇ ಪದೇ ಸಮಸ್ಯೆಗಳು ಎದುರಾಗ್ತಿರುವುದನ್ನ ನೋಡಿದ್ರೆ ಇತ್ತೀಚೆಗೆ ರಿಷಬ್ ಶೆಟ್ಟಿಗೆ ದೈವವು ನುಡಿದದ್ದೇ ನಿಜವಾಗ್ತಿದೆಯೇನೋ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
mangalore ಇನ ಬಾರೆಬೈಲ್ ವರಾಹಿ ಪಂಜುರ್ಲಿ ದೈವಸ್ಥಾನಕ್ಕೆ ಕಳೆದ ತಿಂಗಳಷ್ಟೇ rishabshetty ಕುಟುಂಬ ಸಮೇತ ಭೇಟಿ ನೀಡಿದ್ರು. ಇದರ ನೇಮೋತ್ಸವದಲ್ಲಿಯೂ ಕೂಡ ಇವರು ಭಾಗಿಯಾಗಿದ್ರು. ಈ ವೇಳೆ ರಿಷಬ್ ಶೆಟ್ಟಿಗೆ ದೈವವು ಕೆಲವು ಮಾತುಗಳನ್ನ ಹೇಳಿತ್ತು. ಜಗತ್ತಿನೆಲ್ಲೆಡೆ ನಿನಗೆ ಶತ್ರುಗಳಿದ್ದಾರೆ. ನಿನ್ನ ಸಂಸಾರವನ್ನ ಹಾಳು ಮಾಡಲು ಅವರು ಯತ್ನಿಸ್ತಿದ್ದಾರೆ. ನಿನ್ನ ಕೆಲಸ ಹಾಳು ಮಾಡಲು ಭಾರೀ ಸಂಚು ನಡೀತಾ ಇದೆ. ಈಗ ಗಂಡಾಂತರ ಬಂದಿದೆ ಎಂದು ಇಲ್ಲಿಗೆ ಬಂದಿದ್ದೀಯಾ. ಯಾರೋ ನಿನಗೆ ಕೇಡು ಬಯಸ್ತಿದ್ದಾರೆ. ಅವರು ಯಾರೆಂದು ಹೇಳಲ್ಲ. ನಿನಗೆ ಕೇಡುವಾಗದಂತೆ ನೋಡಿಕೊಳ್ತೇನೆ. ನೀನು ನಂಬಿದ ದೈವ ನಿನ್ನ ಕೈ ಬಿಡುವುದಿಲ್ಲ. 5 ತಿಂಗಳಲ್ಲಿ ನಿನಗೆ ಒಳ್ಳೆಯದನ್ನ ಮಾಡ್ತೀನಿ ಎಂಬ ಮಾತಿನಿಂದ ದೈವ ಅಭಯವನ್ನ ನೀಡಿತು. ಹೀಗೆ ದೈವ ನುಡಿದ ಒಂದು ತಿಂಗಳಲ್ಲೇ ಕಾಂತಾರ ಚಾಪ್ಟರ್ 1 ಸಿನಿಮಾದ ಇಬ್ಬರು ಕಲಾವಿದರು ಸಾವನ್ನಪ್ಪಿದ್ದಾರೆ. ಇದರಿಂದ ರಿಷಬ್ ಶೆಟ್ಟಿಗೆ ದೈವ ಹೇಳಿದ್ದು ನಿಜವಾಗ್ತಿದೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ಡಿವೈನ್ ಸ್ಟಾರ್ಗೆ ದೈವ ಕೈ ಬಿಡಲ್ಲ ಎಂಬ ಭರವಸೆಯೂ ಕೂಡ ನೀಡಿದೆ. ಅದರಂತೆ ಮುಂದಿನ ದಿನಗಳಲ್ಲಿ ಯಾವುದೇ ಅಡ್ಡಿ ಆತಂಕಗಳಿಲ್ಲದೆ ಕಾಂತಾರ ಚಾಪ್ಟರ್ 1 ಸಿನಿಮಾ ಚಿತ್ರೀಕರಣ ಮುಗಿಸಿ ತೆರೆ ಕಾಣಲಿ ಎಂಬುದೇ rishabshetty ಅಭಿಮಾನಿಗಳ ಆಶಯ. ಇದಾಗಿತ್ತು ಕಾಂತಾರ ಚಾಪ್ಟರ್ 1 ಸಿನಿಮಾದ ಕುರಿತ ರಿಷಬ್ ಶೆಟ್ಟಿಗೆ ದೈವ ನುಡಿದದ್ದು ನಿಜವಾಗುತ್ತಿರುವ ಮಾಹಿತಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳಿಗೆ ಮತ್ತೆ ಸಿಗ್ತೇವೆ. ಇದು One Point TV.